ಶೃಂಗೇರಿ ಶ್ರೀಮಠದ ಆಡಳಿತ ವರ್ಗದಿಂದ ಮಾರುತಿ ಬೆಟ್ಟಕ್ಕೆ ಗುನ್ನ.
ಫೋಟೋ
ಯಾಕೆ ತೆಗಿಬಾರ್ದು ಅಂತ ನಾನು ಕೇಳೋದು.
ಮಠದಲ್ಲಿ ಕೇಳಿದ್ರು ಯಾಕಂತ ಕೇಳಿ ಹೇಳಿ ಅಂದೆ.
ಅಲ್ಲಪ್ಪ, ಈಗ ಒಬ್ಬ ಪಬ್ಲಿಕ್ ಬಂದು ವಿಡಿಯೋ ಮಾಡಬಾರ್ದು ಯಾಕೆ ಅಂತ ಕೇಳ್ತಿರಲ್ಲ, ಹೆಂಗದು?
ತೆಗಿಬಾರ್ದು ಅಂತ ಅಲ್ಲ, ಯಾಕೆ ಕೇಳಿದ್ದೆ ಅಷ್ಟೇ ಸರ್, ನೀವು ತೆಗಿಬಾರ್ದು ಅಂತ ಹೇಳಿಲ್ಲ.
ಸುಮ್ಮನೆ ಸುಮ್ಮನೆ ಖುಷಿಗೆ ಖುಷಿಗೆ. ನೀವ್ಯಾಕೆ ಮರ ಕಡಿತೀರೋದನ್ನ ಹೇಳ್ತೀರಾ?
ಅದು ವಾಲ್ ಮಾಡ್ಲಿಕ್ಕಿದೆ
ಆ ವಾಲ್ ಏನಕ್ಕೆ ಮಾಡ್ತಿದ್ದೀರಾ, ವಾಲ್ ಏನಕ್ಕೆ ಬೇಕು ಅಂತ ಹೇಳ್ತೀರಾ?
ಸರ್. ಅದು ಇಂಜಿನಿಯರ್ ಹತ್ರ ಮಾತಾಡ್ಬೋದಾ ಸರ್?
ಯಾಕೆ ಮಾತಾಡ್ಬೇಕು ನಾನು?
ಹಾಂ,
ನಾನು ಮಾತಾಡಲ್ಲಪ್ಪ. ಕಡಿಬಾರ್ದು, ಕಡಿತಿದ್ದೀರಾ ಅಷ್ಟೇ.
ಕಡಿಬಾರ್ದು, ಕಡಿತಿತ್ತು ಅಂತ ಹೇಳಿ
ಹಾಂ, ಇನ್ನೇನ ಕಡಿತಾ ಇದ್ದೀರಾ?
ನಾ ಕೇಳಿದ್ದೆ ಅಷ್ಟೇ ನಿಮ್ಮ ಹತ್ರ.
ಅಲ್ಲ, ನಾನೇನು ಕೆಲಸ ನಿಲ್ಲಿಸ್ತಿಲ್ವಲ್ಲ ಬಂದು.
ಅಲ್ಲ, ಕೇಳಿದ್ರು ಫೋಟೋ ತೆಗಿತಿದ್ರಂತಲ್ಲ, ಯಾಕ
ಮುಂಚೆ ಒಬ್ರು ಬಂದು ಕರೆದ್ರಲ್ಲ, ಯಾರವರು?
ಎಲ್ಲಿ ಹೇಳಿ?
ಇಲ್ಲಿ ಯಾರೊಬ್ರು ಬಂದು ಕರೆದ್ರು,
ಅಲ್ಲಿ ಡ್ರೈವರ್ ಇರ್ಬೇಕಂತ.
ಅವ್ರ ಹೆಸರು ಬೇಕಾಗಿತ್ತು ನನಗೆ. ನಿಮ್ಮ ಹೆಸರು? ನೀವ್ಯಾರು?
ನನ್ನ ಹೆಸರು ರಾಘವೇಂದ್ರ ಅಂತ. ಹಲೋ ಸರ್,
ಏನು ನಿಮ್ದೇನು ಇನ್ಚಾರ್ಜ್ ಇಲ್ಲಿ?
ಹಾಂ ಇಲ್ಲೇ ಇದ್ದೇನೆ, ಕೊಡ್ಬೇಕಾ ಸರ್ ಅವರಿಗೆ?
ಅಲ್ಲ, ನೀವೇನು ಇನ್ಚಾರ್ಜ್ ಇಲ್ಲಿ?
ಇಂಜಿನಿಯರ್ ಮಾತಾಡ್ತಾರೆ,
ನಾ ಮಾತಾಡ್ತೀನಿ, ನೀವು ರಾಘವೇಂದ್ರ ಅಲ್ವಾ? ಏನು ಇನ್ಚಾರ್ಜ್ ಇಲ್ಲಿ?
ಅವ್ರು ಮಾತಾಡಲ್ಲ ಅಂತ ಸರ್. ನಾನಿಲ್ಲಿ ರೈಟ್ರದ್ದು S Kumar, S Kumar construction writer.
ಏನು ರೈಟ್ರ ನೀವು?
ಹ್ಞೂ,
ಏನು ಇಂಜಿನಿಯರ್ ಹೆಸರೇನು?
ಲಿಂಗೇಶ್ವರ್.
ರಂಗೇಶ್ವರ.
ಶೃಂಗೇರಿ ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಮಾರುತಿ ಬೆಟ್ಟದ ಮೇಲ್ಭಾಗದಲ್ಲಿ ಶಂಕರಾಚಾರ್ಯರ 32 ಅಡಿ ಎತ್ತರದ ಬೃಹದಾಕಾರದ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ ಹೊರಟಿರುವ ಶೃಂಗೇರಿ ಶ್ರೀಮಠದ ಆಡಳಿತ ವರ್ಗವು ಅದರ ಸಲುವಾಗಿ ಕಳೆದ ಬಹಳಷ್ಟು ವರ್ಷಗಳಿಂದ ಎಡೆಬಿಡದೆ ಆ ಪ್ರದೇಶದಲ್ಲಿ ಯಾರ ಯಾವ ಲಂಗು ಲಗಾಮು ಇಲ್ಲದೆ ಒಂದಾದ ಮೇಲೊಂದರಂತೆ ತನ್ನ ಮನಸ್ಸೋ ಇಚ್ಛೆ ಎಂತಹವರಿಗೂ ಏನು ಎತ್ತ ಎಂದು ಅರ್ಥವಾಗದೆ ಹೋಗುವಂತಹ ಘನಘೋರ ಕಾಮಗಾರಿಗಳನ್ನ ನಡೆಸಿದೆ, ನಡೆಸುತ್ತಿದೆ. ಅಲ್ಪನಿಗೆ ಐಶ್ವರ್ಯ ಬಂದರೆ ಮಧ್ಯರಾತ್ರಿಯಲ್ಲಿ ಕೊಡೆಯಿಡಿಸಿಕೊಂಡ ಎಂಬ ಗಾದೆ ಮಾತಿಗೆ ಅನುಗುಣವಾಗಿ ನಡೆದುಕೊಳ್ಳುತ್ತಿರುವ ಶ್ರೀಮಠದ ಆಡಳಿತ ವರ್ಗವು ಇತ್ತೀಚಿನ ವರ್ಷಗಳಲ್ಲಿ ಭಕ್ತ ಶ್ರೇಷ್ಠರಿಂದ ನಿರಂತರವಾಗಿ ಹರಿದು ಬರುತ್ತಿರುವ ಲೆಕ್ಕ ಇಡಲಾರದಷ್ಟು ಧನಸಹಾಯವನ್ನು ದುರುಪಯೋಗಪಡಿಸಿಕೊಂಡು ಶೃಂಗೇರಿ ಸುತ್ತಮುತ್ತಲು ಎಲ್ಲೆಂದರಲ್ಲಿ ನಡೆಸುತ್ತಿರುವ ಹತ್ತು ಹಲವು ಕಾನೂನು ಬಾಹಿರ ಅಕ್ರಮ ಕಾರ್ಯಚಟುವಟಿಕೆಗಳಲ್ಲಿ ಒಂದೆನ್ನುವಂತೆ ಶಂಕರಾಚಾರ್ಯರ ಪ್ರತಿಮೆ ಸ್ಥಾಪಿಸುವ ನೆಪದಲ್ಲಿ ಕೋಟಿಗಟ್ಟಲೆ ಹಣವನ್ನು ನೀರಿನಂತೆ ಖರ್ಚು ಮಾಡಿ ಮಾರುತಿ ಬೆಟ್ಟವನ್ನು ಸಂಪೂರ್ಣವಾಗಿ ಕಾಂಕ್ರೀಟ್ ಕಾಡನ್ನಾಗಿ ಪರಿವರ್ತಿಸಿಬಿಟ್ಟಿದೆ.
ಒಂದು ಕಡೆ ಮಾರುತಿ ಬೆಟ್ಟದ ನೆತ್ತಿಯ ಮೇಲೆ ಲಕ್ಷಾಂತರ ಟನ್ ತೂಕದ ಕಲ್ಲು, ಮರಳು, ಸಿಮೆಂಟ್, ಕಬ್ಬಿಣ ಹಾಕಿ ತರಹೇವಾರಿ ನೂರಾರು ತರಹದ ವಸ್ತು ಪರಿಕರಗಳನ್ನ ಕಟ್ಟಡಗಳ ನಿರ್ಮಾಣದ ಹೆಸರಿನಲ್ಲಿ ಗುಡ್ಡೆ ಹಾಕಿ ದೊಡ್ಡ ಮಟ್ಟದಲ್ಲಿ ಭಾರ ಹೇರುತ್ತಿರುವ ಶ್ರೀಮಠದ ಆಡಳಿತ ವರ್ಗವು ಮತ್ತೊಂದು ಕಡೆ ಗುಡ್ಡಕ್ಕೆ ತಡೆಗೋಡೆ ನಿರ್ಮಿಸುವ ಹೆಸರಿನಲ್ಲಿ ಮಾರುತಿ ಬೆಟ್ಟಕ್ಕೇನೆ ಗುನ್ನ ಹಾಕಿ ಜೆಸಿಬಿ ಇಟಾಚಿ ಬಳಸಿ ಬೆಟ್ಟದ ಬುಡವನ್ನ ಒಂದೇ ಸಮನೆ ಕಳಚುತ್ತಲಿದೆ. ಮಾರುತಿ ಬೆಟ್ಟದ ಕೆಳಭಾಗದಲ್ಲಿ ಶೃಂಗೇರಿ ಪಟ್ಟಣದಿಂದ ಆಗುಂಬೆ ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವ ಒಂದು ಕಿರಿದಾದ ದಾರಿ ಇದ್ದು, ಆ ದಾರಿಯ ಒಂದು ಪಕ್ಕ ಉದ್ದಾನುದ್ದಕ್ಕೆ ಆಳ ಪ್ರದೇಶದಲ್ಲಿ ಅಡಿಕೆ ತೋಟ, ಮತ್ತೊಂದು ಪಕ್ಕ ಮಾರುತಿ ಬೆಟ್ಟವಿರುವ ಕಾರಣ ಮಾತ್ರದಿಂದ ಯಾವಾಗ ಬೇಕಾದರೂ ಬಂದೆರಗಬಹುದಾದ ಅಪಾಯವನ್ನ ಮೈಮೇಲೆ ಹೇರಿಕೊಂಡ ಆ ದಾರಿಯು ಜನವಾಹನ ಸಂಚಾರಕ್ಕೆ ಕಷ್ಟದಲ್ಲಿ ತನ್ನನ್ನು ಒಡ್ಡಿಕೊಂಡಿದೆ. ಮಾರುತಿ ಬೆಟ್ಟ ಹಾಗೂ ಅದರ ಆಸುಪಾಸಿನ ವಾಸ್ತವ ಚಿತ್ರಣ ಈ ರೀತಿ ಇರುವಾಗ ಬುದ್ಧಿಹೀನ ಧನದಾಹಿ ಪರಮಮೂರ್ಖ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರ ಮೂಲಕ ಶ್ರೀಮಠದ ಆಡಳಿತ ವರ್ಗವು ಕಾನೂನು ಬಾಹಿರವಾಗಿ ಹಾಗೂ ಅವೈಜ್ಞಾನಿಕ ರೀತಿಯಲ್ಲಿ ಮಾರುತಿ ಬೆಟ್ಟದ ಬುಡದಲ್ಲಿ ಮಾನಗೇಡಿ ಕೆಲಸಕ್ಕೆ ಮುಂದಡಿ ಇಟ್ಟಿರುವುದು ಮೂಢತನದ ಪರಮಾವಧಿಯಾಗಿದೆ. ಅತಿ ಬುದ್ಧಿವಂತನೊಬ್ಬ ಮರದ ರೆಂಬೆ ಕಡಿಯಲು ಮರ ಹತ್ತಿ ತಾನು ಕಡಿಯಬೇಕಾದ ರೆಂಬೆಯ ಮೇಲೆ ನಿಂತು ಹಿಂದೆ ಮುಂದೆ ನೋಡದೆ ಅದರ ಬುಡಕ್ಕೆ ಕೊಡಲಿ ಹಾಕಿ ಅಪಾಯ ತಂದುಕೊಂಡಂತೆ ಶ್ರೀಮಠದ ಆಡಳಿತ ವರ್ಗವು ಮಾರುತಿ ಬೆಟ್ಟದ ವಿಚಾರದಲ್ಲಿ ನಡೆದುಕೊಳ್ಳುತ್ತಿದೆ ಎಂಬುದು ಪ್ರತ್ಯಕ್ಷ ಸತ್ಯ ವಿಚಾರವಾಗಿದೆ. ದೇಶದ ಕಾನೂನು ಕಟ್ಟಳೆ ಧರ್ಮದೇವರ ಭಯವಿಲ್ಲದೆ ಯಾರು ಏನನ್ನು ಕೇಳದಂತಾಗಿ ಹೋಗಿರುವುದರ ಪ್ರತಿಫಲವಾಗಿ ಭಸ್ಮಾಸುರನಂತಾಗಿ ಉದ್ದಟತನ ಅಹಂಕಾರದಿಂದ ಆಣೆ ನಡೆದಿದ್ದೇ ದಾರಿ ಎಂಬಂತೆ ಎಲ್ಲಾ ತರಹದ ಎಲ್ಲೆ ಮೀರಿ ಮೆರೆಯುತ್ತಿರುವ ಪುರಾಣ ಪ್ರಸಿದ್ಧ ಪುಣ್ಯಕ್ಷೇತ್ರ ಶೃಂಗೇರಿ ಶ್ರೀಮಠದ ಆಡಳಿತ ವರ್ಗಕ್ಕೆ ತಿದ್ದಿ ತೀಡಿ ಬುದ್ಧಿ ಹೇಳುವ ಮಹತ್ವಪೂರ್ಣ ಕೆಲಸವನ್ನು ಮಾಡಲು ಇನ್ನೊಮ್ಮೆ Adi Shankaracharya ರು ಮತ್ತು ತಾಯಿ ಶಾರದೆಯು ಧರೆಗಿಳಿದು ಬರಬೇಕಾಗಿದೆ ಎಂದರೆ ತಪ್ಪಾಗಲಾರದು.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಕಾನೂನು ಕಟ್ಟಳೆ ನೀತಿ ನಿಯಮಗಳನ್ನು ಸಾರಾಸಗಟಾಗಿ ಗಾಳಿಗೆ ತೂರಿರುವ ಶ್ರೀಮಠದ ಆಡಳಿತ ವರ್ಗವು ಕಾಕದಾಳಿ ಮಣ್ಣಿನ ಮಾರುತಿ ಬೆಟ್ಟವನ್ನು ಭೂಮಿ ಹುಟ್ಟಿದಾಗಿನಿಂದ ಇಲ್ಲಿವರೆಗೂ ತನ್ನದೇ ಆದ ರೀತಿಯಲ್ಲಿ ಸಮರ್ಥವಾಗಿ ಸುಭದ್ರವಾಗಿ ಹಿಡಿದುಕೊಂಡಿದ್ದ ನೂರಾರು ದೊಡ್ಡ ಬಹುದೊಡ್ಡ ಲೆಕ್ಕ ಇಡಲಾರದಷ್ಟು ಬಂಡೆಗಳನ್ನು ಜೆಸಿಬಿ ಇಟಾಚಿಗಳ ಮೂಲಕ ಗುದ್ದಿ ಕುಟ್ಟಿ ತೀಡಿ ಬೆಟ್ಟದ ಗರ್ಭದಿಂದ ಬೇರ್ಪಡಿಸಿ ಜರಿಸಿ ಪುಡಿಗಟ್ಟುತ್ತಲಿದೆ. ಅದರೊಟ್ಟಿಗೆ ಬೆಟ್ಟದ ಮೇಲೆ ಹರಡಿಕೊಂಡು ಬೆಳೆದು ನಿಂತಿದ್ದ ಗಿಡ ಮರ ಗೆಂಟೆಗಳನ್ನು ಹೇಳ ಹೆಸರಿಲ್ಲದಂತೆ ಕಡಿದು ನಾಶ ಮಾಡಿದೆ. ಬೆಟ್ಟದ ಮಣ್ಣನ್ನು ಮನಸ್ಸೋ ಇಚ್ಛೆ ಜರಿಸುತ್ತಿದ್ದು ನಾಲ್ಕಾರು ದೊಡ್ಡ ಗಾತ್ರದ ಲಾರಿಗಳ ಮೂಲಕ ಬೇರೆಡೆಗೆ ಸಾಗಿಸಲಾಗುತ್ತಿದೆ. ಒಟ್ಟಿನಲ್ಲಿ ಬೆಟ್ಟಕ್ಕೊಂದು ತಡೆಗೋಡೆ ಹೆಸರಿನಲ್ಲಿ ಯಾರು ಯಾವ ಕಾರಣಕ್ಕೆ ಕ್ಷಮಿಸಲೇಬಾರದು ಎಂಬಂತಹ ಕಾನೂನು ಬಾಹಿರ ಪರಿಸರ ದ್ರೋಹಿ ದುಷ್ಕೃತ್ಯವನ್ನು ನಿರಂತರವಾಗಿ ನಡೆಸುತ್ತಿದೆ. ಶೃಂಗೇರಿ ಶ್ರೀಮಠದ ಆಡಳಿತ ವರ್ಗ ನಡೆಸುತ್ತಿರುವ ಈ ಅನ್ಯಾಯ ಅಧರ್ಮದ ಕಾರ್ಯಚಟುವಟಿಕೆಗಳಿಂದಾಗಿ ಆ ಪ್ರದೇಶದಲ್ಲಿನ ರಸ್ತೆಯು ಅಪಾಯ ವಲಯವಾಗಿ ಮಾರ್ಪಟ್ಟಿದೆ. ಜನವಾಹನ ಸಂಚಾರಕ್ಕೆ ಸಂಚಕಾರವನ್ನು ತಂದೊಡ್ಡಿದೆ. ಯಾವುದೇ ಕ್ಷಣದಲ್ಲಿ ಆದರೂ ಪ್ರಾಣಾಪಾಯ ಬಂದೊದಗಬಹುದಾದ ಸಾಧ್ಯತೆ ಬಹಳವಾಗಿದೆ. ಹಾಗೆಯೇ ಆ ರಸ್ತೆಯು ಮುಂದಿನ ದಿನಗಳಲ್ಲಿ ಹೇಳ ಹೆಸರಿಲ್ಲದಂತೆ ನಾಮಶೇಷವಾಗುವ ಸಾಧ್ಯತೆಯನ್ನು ಯಾರು ಕೂಡ ತಳ್ಳಿ ಹಾಕುವಂತಿಲ್ಲವಾಗಿದೆ. ಆ ಎಲ್ಲವುಗಳ ಜೊತೆಗೆ ಬಹುಮುಖ್ಯವಾಗಿ ಭಕ್ತರಿಗೆ ದರ್ಶನ ಭಾಗ್ಯ ದೊರೆಯುವ ಮುಂಚೆಯೇ Adi Shankaracharya ರ ಪ್ರತಿಮೆ ಮಾರುತಿ ಬೆಟ್ಟದಿಂದ ಕೆಳಗೆ ಜಾರಿದರೆ ಯಾರು ಕೂಡ ಆಶ್ಚರ್ಯ ಪಡೆಯಬೇಕಾಗಿಲ್ಲವಾಗಿದೆ. ಈ ಪ್ರಕಾರವಾಗಿ ಮಾರುತಿ ಬೆಟ್ಟದಲ್ಲಿ ಶ್ರೀಮಠದ ಆಡಳಿತ ವರ್ಗದಿಂದ ಅಹಿತಕರ ಕಾನೂನು ಬಾಹಿರ ಅಕ್ರಮ ಕಾರ್ಯಚಟುವಟಿಕೆಗಳು ನಿರಂತರವಾಗಿ ನಡೆದಿದ್ದರೂ ನಡೆಯುತ್ತಿದ್ದರು. ಇದುವರೆಗೂ ಕಂದಾಯ, ಆರಕ್ಷಕ, ಅರಣ್ಯ ಮುಂತಾದ 10 ಹಲವು ಜವಾಬ್ದಾರಿಯುತ ಇಲಾಖೆಗಳ ಅಧಿಕಾರಿ ವರ್ಗದವರು, ಸಂಸದರು, ಶಾಸಕರು ಸೇರಿದಂತೆ ಜಿಲ್ಲಾ, ತಾಲೂಕು, ಗ್ರಾಮ ಪಂಚಾಯಿತಿಗಳ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ತೋರುಗಾಣಿಕೆಗೂ ಗಮನಿಸದೆ ಹೋಗಿ ಕಂಡು ಕಾಣದಂತೆ ಚಂಡಿ ಕಂಬಳಿ ಹೊದ್ದು ಮಲಗಿರುವುದು ಪರಮ ಸೋಜಿಗದ ಜೊತೆಗೆ ಪರಮ ವಿಪರ್ಯಾಸದ ಸಂಗತಿಯಾಗಿದೆ.
ಹಾಗೆಯೇ ಸಂಪೂರ್ಣ ಸರ್ಕಾರಿ ಯಂತ್ರ ಶ್ರೀಮಠದ ಆಡಳಿತ ವರ್ಗಕ್ಕೆ ಯಾವ ಯಾವ ಕಾರಣಗಳಿಂದಾಗಿ ಹೆದರಿಕೊಂಡು ಕೂತಿದೆ ಎಂಬುದು ಅರ್ಥವಾಗದ ವಿಚಾರವಾಗಿದೆ. ಊರ ಜನಪರ ಸಂಘ ಸಂಸ್ಥೆಗಳು, ನಾಗರಿಕರು ಹಾಗೂ ಸ್ಥಳೀಯ ಮತ್ತು ಪರಸ್ಥಳದ ಭಕ್ತ ಸಮುದಾಯ ಹಾದಿ ತಪ್ಪಿ ನಡೆಯುತ್ತಿರುವ ಶ್ರೀಮಠದ ಆಡಳಿತ ವರ್ಗಕ್ಕೆ ಒಂದೆರಡು ಬುದ್ಧಿವಾದ, ಅದು ಅವರಾರಿಂದಲೂ ಆಗದಿದ್ದರೆ ಕಡೆಯ ಪಕ್ಷ ತಪ್ಪು ಸರಿಗಳ ಬಗ್ಗೆ ಕೆಲವೊಂದು ಕಿವಿ ಮಾತನ್ನಾದರೂ ಹೇಳುವ ಧೈರ್ಯ ಮಾಡದೆ ಹೋಗಿರುವುದು ಭವಿಷ್ಯದಲ್ಲಿ ಶ್ರೀಮಠ ಹಾಗೂ ಊರಿನ ಹಿತಕ್ಕೆ ಕಡಾಖಂಡಿತವಾಗಿಯೂ ಸರಿಪಡಿಸಲಾರದಷ್ಟು ಧಕ್ಕೆ ತರುವಂತಾಗಿದೆ ಎಂಬುದರಲ್ಲಿ ಯಾವುದೇ ಅನುಮಾನವಿಲ್ಲವಾಗಿದೆ.
JAYAVIJAYA NEWS, ಸರ್ವರ ಹಿತರಕ್ಷಣೆಗಾಗಿ.